Vault of Time ಗೆ ಸ್ವಾಗತ. Hi friends, welcome back. ಅವನ ಹೆಸರನ್ನು ಅಲೆಕ್ಸಾಂಡರ್ ಸ್ಮಿತ್ ಎಂದು ಪರಿಚಯಿಸಿದರು. ಅವನು ಹೇಳಿದ್ದೇನೆಂದರೆ, ಅವನು ಅಮೆರಿಕದ ಗೌಪ್ಯ ಸಮಯದ ಪ್ರಯೋಗದ ಭಾಗವಾಗಿದ್ದ. ಈ ಪ್ರೋಗ್ರಾಂನಲ್ಲಿ ಭವಿಷ್ಯಕ್ಕೆ ಹೋಗುವ ಮಾದರಿಗಳನ್ನು ಪರೀಕ್ಷಿಸಲಾಗುತ್ತಿತ್ತು. ಅವನ ವಾಕ್ಯಗಳು ನಿಷೇಧದಂತಿವೆ. ಭೂಮಿಯ ಮೇಲಿನ ಯುದ್ಧವು ಕೊನೆಗೆ ಮನುಷ್ಯತ್ವವನ್ನೇ ನಾಶಪಡಿಸಿತು. ಜನರು ಈಗ ಆಕಾಶ ಮೇಲೆ ತೇಲುವ ನಗರಗಳಲ್ಲಿ ವಾಸಿಸುತ್ತಿದ್ದಾರೆ. ಅವನ ಪ್ರಕಾರ ಮೂರನೇ ಮಹಾಯುದ್ಧ ಭೂಮಿಯ ಬಹುಪಾಲು ನಾಶ ಮಾಡುತ್ತದೆ. ಮಾನವರು ಸಮುದ್ರದ ಮೇಲೆ ತೇಲುವ ಕೃತಕ ನಗರಗಳಿಗೆ ವಲಸೆ ಹೋಗುತ್ತಾರೆ. ಸಮಯ ಪ್ರಯಾಣವು ಭವಿಷ್ಯದಲ್ಲಿ ನಿಷಿದ್ಧವಾಗುತ್ತದೆ. ಆದರೆ ಅತ್ಯಂತ ಭಯಾನಕವಾದದ್ದು, ಒಂದು ಡಿಜಿಟಲ್ ದೇವರು ಎಲ್ಲ ಸೃಷ್ಟಿಗಳನ್ನು ನಿಯಂತ್ರಿಸುತ್ತಿದ್ದಾನೆ. ಅವನು ಹೇಳ್ದ, ನಾವು ನಮ್ಮ ಜೀವನವನ್ನು ಇನ್ನೊಬ್ಬನ ನಿಯಂತ್ರಣದ ಮೇಲೆ ಬಿಟ್ಟು ಬಿಟ್ಟಿದ್ದೇವೆ. ನಿಜಾನ ಸುಳ್ಳ? ಈ ವಿಡಿಯೋ ಕುರಿತು ಹಲವು ಪ್ರಶ್ನೆಗಳು ಮೂಡಿದವು. ಇವೆಲ್ಲ ನಾಟಕವೇ ಅಥವಾ ವೈಜ್ಞಾನಿಕ ತತ್ವದ ಭಾಗವೋ? ಕೆಲವು ಥಿಯರಿ ಹೇಳುತ್ತವೆ, ಕಾಲಪ್ರಯಾಣವು ಪ್ರಾಚೀನ ಕಾಲದಿಂದಲೇ ಭಾರತೀಯ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಮಹಾಭಾರತದಲ್ಲಿ ಕಾಲಚಕ್ರ ತತ್ವ, ವಿಷ್ಣು ಪುರಾಣದಲ್ಲಿ ಕಾಲಗತಿಯ ವಿವರಣೆ, ರಾವಣ ಕಾಲ ಯಂತ್ರ ಕಥೆಗಳು. ಅಂದರೆ ಈ ಅಲೆಕ್ಸಾಂಡರ್ನ ಹೇಳಿಕೆಗಳಲ್ಲಿ ಶೇಕಡವಾರು ಸತ್ಯಾಂಶವಿದೆಯೇ? ಅವನು ನಿಜವಾಗಿಯೂ ಭವಿಷ್ಯದ ಸಂದೇಶಗಾರನಾಗಿದ್ದಾನೆ ಅಥವಾ ಮಾನವನ ಕಲ್ಪನೆಯೊಳಗಿನ ಭಯಾನಕ ಮುಖವು? ಈ ನಿರ್ಧಾರ ನಿಮ್ಮದು. ಇದಾಗಿತ್ತು ಇವತ್ತಿನ ವಿಡಿಯೋ. Vault of Time, ಪ್ರತಿಯೊಂದು ಯುಗದ ರಹಸ್ಯಗಳನ್ನು ಅನಾವರಣ ಮಾಡುವ channel. Thank you for watching, friends.